ಹೇಳಿಕೊ ಮಗನೇ.
ಸುರನದಿ ಲಾಲಿಪುದು, ಸುರನದಿ ಲಾಲಿಪುದು, ಕುಲಜರ ದುರಿತವ ನೀಗಿಪುದು, ಕುಲಜರ ದುರಿತವ ನೀಗಿಪುದು. ತೊರೆಯೊಳಗಿಳಿಯುತ್ತ ಮೇದಿನಿಯಾಳುವ ಕರಗಿಸು ಭಸ್ಮದ ರಾಶಿ ಎಲ್ಲವೋ. ಸುರನದಿ ಲಾಲಿಪುದು, ಕುಲಜರ ದುರಿತವ ನೀಗಿಪೋ.
ಓಂ ನಮೋ ಗಂಗಾ ಮಾತೆ.
ಭಕ್ತ ಭಗೀರಥ,
ನಿನ್ನ ಪವಿತ್ರವಾದಂತಹ ಪಾದಕ್ಕೆ ನಮೋ ನಮೋ.
ಶುಭಂ ಕಂದ, ಎದ್ದೇಳು.
ಕಾಂತಾರವನ್ನ ಸೇರಿ ಅನ್ನ, ನೀರು, ನಿದ್ದೆ ಇತ್ಯಾದಿಗಳನ್ನೆಲ್ಲ ದೂರೀಕರಿಸಿ ನಿನ್ನ ಕುರಿತು ಕಠೋರವಾದಂತಹ ತಪಸ್ಸನ್ನಾಚರಿಸುತ್ತಾ ಇದ್ದವ ನಾನು. ನನ್ನ ಭಕ್ತಿಯ ಕೂಗು ಕೇಳಿತೇ ದೇವಿ.
ಹೌದು.
ಒಲಿದು ನಿಂತೆಯ ಗಂಗಾ ಮಾತೆ.
ಹೌದು ಮಗನೇ.
ನಿನ್ನನ್ನು ಒಲಿಸಿಕೊಳ್ಳುವವರೇ ಕಾರಣ.
ಏನು?
ನಮ್ಮ ಸಗರ ಚಕ್ರವರ್ತಿಗೆ 60,000 ಮಂದಿ ಮಕ್ಕಳು. ಅವರು ಕಪಿಲ ಮುನಿಯ ಯೋಗಾಗ್ನಿಗೆ ದಹಿಸಿ ಹೋಗಿದ್ದಾರೆ. ಅಂತವರಿಗೆ ಸರಿಯಾದಂತಹ ಮೋಕ್ಷ ದೊರಕಬೇಕು ಅಂತಾದ್ರೆ ಸುರಗಂಗೆಯಾದಂತ ನೀನು ಆ ಭಸ್ಮದ ರಾಶಿಯ ಮೇಲೆ ಹರಿದಂತಾದ್ರೆ ಅವರಿಗೊಂದು ಮೋಕ್ಷ ಸಿಗುತ್ತದೆ. ಹಾಗಾಗಿ ನಿನ್ನನ್ನ ಇಷ್ಟು ಕಷ್ಟಪಟ್ಟು ಪ್ರಯತ್ನ ಪಟ್ಟು ದರೆಗಿಳಿಸಿದ್ದೇನಮ್ಮ. ನನ್ನ ಆಸೆ ಒಂದನ್ನ ಪೂರೈಸುತ್ತೀಯ ತಾಯಿ.
ತಮ್ಮ ಸ್ವಾರ್ಥಕ್ಕಾಗಿ ಈ ರೀತಿ ತಪಸ್ಸನ್ನಾಚರಿಸಿದ್ದಲ್ಲ.
ಅಲ್ಲವೇ ಅಲ್ಲ.
ಸತ್ತವರಿಗೆ ಸದ್ಗತಿ ದೊರಕಿಸಬೇಕೆನ್ನುವ ಉದ್ದೇಶಕ್ಕಾಗಿ ಈ ರೀತಿಯಾಗಿ ಪ್ರಯತ್ನ ಅಂತ ಹೇಳಿದ್ರೆ ಕಂದ, ಆದ್ರೆ ಒಂದು ಮಾತು ನಿನ್ನಲ್ಲಿ.
ಏನು?
ಬರಲು ಬರುವುದು ಮೈಗೆ ನಾವು ಎಲೆ ಭಗೀರಥ. ಬರಲು ಬರುವುದು, ಬರಲು ಬರುವುದು, ಬರಲು ಬರುವುದು ಮೈಗೆ ನಾನು, ಮೈಗೆ ನಾನು, ಈ ಮೈಗೆ ನಾನು ಎಲೆ ಭಗೀರಥ.
ಓ ಕಂದ.
ನರರ ಪತಿಯೇ, ನರರ ಪತಿಯೇ, ನರರ ಪತಿಯೇ, ನರರ ಪತಿಯೇ, ಮೆಚ್ಚಿಕೊಂಡೆ, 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 ಮೆಚ್ಚಿಕೊಂಡೆ ತವ ಮನೋರಥ.
ಭಗೀರಥ.
ನರರ ಪತಿಯೇ, ನರರ ಪತಿಯೇ, ನರರ ಪತಿಯೇ, ಮೆಚ್ಚಿಕೊಂಡೆ, ಮೆಚ್ಚಿಕೊಂಡೆ, ಮೆಚ್ಚಿಕೊಂಡೆ ತವ ಮನೋರಥ.
ಎಲೆ ಭಗೀರಥ ತವ ಮನೋರಥ ಬರಲು ಬಹುದು ಮೈಗೆ ನಾನು ಎಲೆ ಭಗೀರಥ. ನರರಪತಿ ಮೆಚ್ಚಿಕೊಂಡೆ ತವ ಮನೋವ್ರತ. ನರರಪತಿ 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 ಮೆಚ್ಚಿಕೊಂಡೆ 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 ತವ ಮನೋರಥ. ಎಲೆ ಭಗೀರಥ ತವ ಮನೋವ್ರತ. ಎಲೆ ಭಗೀರಥ ಎಲೆ ಭಗೀರಥ ತವ ಮನೋರಥ. ಎಲೆ ಭಗೀರಥ ತವ ಮನೋರಥ. ಎಲೆ ಭಗೀರಥ ಎಲೆ ಭಗೀರಥ. ನರಪತಿಯೇ ಮೆಚ್ಚಿಕೊಂಡೆ ತವ ಮನೋರಥ. ಹರಿಯಲೆನ್ನ ಜಲಪ್ರವಾಹ ತಡೆಯಲಪ್ಪುದೇ. ಹರಿಯಲು ಭೂಮಿಗೆ ಇಳಿಯಲು ಭೂಮಿಗೆ ಹರಿಯಲೆನ್ನ ಜಲಪ್ರವಾಹ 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 ತಡೆಯಲಪ್ಪುದೇ ನಿನಗೆ ತಡೆಯಲಪ್ಪುದೇ ನಿನಗೆ ತಡೆಯಲಪ್ಪುದೇ. ಹರನೆ ಬಲ್ಲ ದರೆಯ ಬಾರ ನಿನ್ನ ಮೇಲಿದೆ. ಹರನೆ ಶಂಕರನೆ ಕವಿ ಬರದೆ ಹರನೆ ಬಲ್ಲ ದರೆಯ ಬಾರ ನಿನ್ನ ಮೇಲಿದೆ.
ಭಗೀರಥ.
ದರೆಯ ಬಾರ ನಿನ್ನ ಮೇಲೆ. ಹರಿಯಲೆನ್ನ ಜಲಪ್ರವಾಹ ತಡೆಯಲಪ್ಪುದೇ. ಹರನೆ ಬಲ್ಲ ದರೆಯ ಬಾರ ನಿನ್ನ ಮೇಲಿದೆ.
ಭಗೀರಥ.
ಎಲೆ ಭಗೀರಥೋಯೆ ತವ ಮನೋವ್ರತೋಯೆ. ಎಲೆ ಭಗೀರಥೋಯೆ ತವ ಮನೋವ್ರತೋಯೆ. ಎಲೆ ಭಗೀರಥ.
ಬರಲು ಬಹುದು ಮೈಗೆ ನಾ ಎಲೆ ಭಗೀರಥ, ಬರಲು ಬಹುದು ಮೈಗೆ ನಾ ಎಲೆ ಭಗೀರಥ, ನರರ ಪತಿಯೇ ಮೆಚ್ಚಿಕೊಂಡೆ ತವ ಮನೋವ್ರತ. ನರರ ಪತಿಯೇ, ನರರ ಪತಿಯೇ ಮೆಚ್ಚಿಕೊಂಡೆ ತವ ಮನೋವ್ರತ. ಎಲೆ ಭಗೀರಥ ತವ ಮನೋವ್ರತ, ಎಲೆ ಭಗೀರಥ ತವ ಮನೋವ್ರತ, ಎಲೆ ಭಗೀರಥ ತವ ಮನೋವ್ರತ, ಎಲೆ ಭಗೀರಥ.
ಅಮ್ಮ ಗಂಗಾ ಮಾತೆ, ಪಾತಾಳವನ್ನ ಸೇರಿ ನಮ್ಮವರ ಭಸ್ಮದ ರಾಶಿಯ ಮೇಲೆ ಹರಿದು ನಮ್ಮವರಿಗೊಂದು ಮೋಕ್ಷವನ್ನು ಕೊಡುವುದರ ಜೊತೆಗೆ ನನ್ನ ಆಸೆಯೊಂದನ್ನು ಪೂರೈಸು ತಾಯಿ.
ಕಂದ ಭಗೀರಥ, ಭಕ್ತ ಭಗೀರಥ, ನಿನ್ನ ನಿಚ್ಚಳವಾದಂತಹ ಭಕ್ತಿಗೆ, ದೃಢ ಮನಸ್ಸಿಗೆ ಮೆಚ್ಚಿದ್ದೇನೆ ಮಗನೇ.
ಅಮ್ಮ.
ತಪಸ್ಸು ಮಾಡುವುದು ಅಂತ ಹೇಳಿದ್ರೆ ಕಠಿಣವಾದಂತ ಕಾರ್ಯ.
ಹೌದು.
ಸಾಮಾನ್ಯ ಒಬ್ಬ ವ್ಯಕ್ತಿ ಊರಿನಲ್ಲಿ ಊಟಕ್ಕಿಲ್ಲದ ಒಂದು ದಿನ ಉಪವಾಸವಿದ್ದ ಅಂತಾದ್ರೆ ಅದು ವ್ರತ ತಪಸ್ಸು ಅಂತ ಆಗುವುದಿಲ್ಲ.
ಇಲ್ಲ.
ಲಕ್ಷೋಪಲಕ್ಷ ಮಂದಿಗೆ ದಾನ ಧರ್ಮವನ್ನು ನೀಡಿ ಚಕ್ರವರ್ತಿಯ ಮನೆತನದಲ್ಲಿ ಜಯಿಸಿದಂತ ನೀನು ಭಗೀರಥ.
ಹೌದಮ್ಮ.
ತಪಸ್ಸನ್ನಾಚರಿಸಿದ ರೀತಿ ಹೇಗೆ? ನಿರಶನ ವ್ರತ.
ಹೌದು.
ನೀರು, ಅನ್ನ, ಆಹಾರ ಯಾವುದೂ ದೇಹಕ್ಕೆ ಬೇಡ ಎನ್ನುವ ಕಾರಣಕ್ಕಾಗಿ ಮನಸ್ಸಿನಲ್ಲಿ ಇದ್ದ ಆಸೆ
ಎಲ್ಲವೂ ದೂರೀಕರಿಸಿ ಒಂದೇ ಗುರಿಯನ್ನು ಇಟ್ಟುಕೊಂಡು ನಾನು ತಪಸ್ಸು ಮಾಡುತ್ತಾ ಇದ್ದವ.
ಕಂದ, ನನ್ನನ್ನು ಒಲಿಸಿಕೊಳ್ಳಬಹುದು.
ಅಮ್ಮ.
ಒಲಿತೇನೆ ನಾನು. 60,000 ಮಂದಿಗೆ ಸದ್ಗತಿ ದೊರಕಿಸಬೇಕೆನ್ನುವ ಕಾರಣಕ್ಕಾಗಿ ದೇವಲೋಕದ ಗಂಗೆಯಾದಂತ ನಾನು ಭೂಲೋಕಕ್ಕೆ ಪಾತಾಳಕ್ಕೆ ಇಳಿದೆ ಅಂತ ಆದ್ರೆ ನಾಳೆ ದಿನ ಲಕ್ಷೋಪ ಲಕ್ಷ ಮಂದಿ ಹಿಂಸೆಯನ್ನು ಅನುಭವಿಸುವಂತ ಸ್ಥಿತಿ ಬಂದ್ರೆ ಆವಾಗ ಏನ್ ಮಾಡ್ತೀಯ ಮಗನೇ?
ಆದರೆ ಯಾಕಮ್ಮ ಈ ಮಾತು?
ಕಂದ, ಗಂಗೆಯಾದಂತ ನಾನು ನೀರೆಯಾಗಿ ಬರೆಯುವುದಲ್ಲ, ನೀರಾಗಿ ಭೂತಳಕ್ಕೆ ಹರಿಯಬೇಕು ಅಂತ ಆದ್ರೆ ನನ್ನ ರಭಸವನ್ನು, ನನ್ನ ಆರ್ಭಟವನ್ನ ತಡೆಯುವಂತ ಶಕ್ತಿ ನಿನಗುಂಟೇನು ಮಗನೇ?
ಹೇಳು ತಾಯಿ. ಹಾ. ಹಾ. ಹಾ.
ಅದೆಲ್ಲವೂ ನಿನ್ನಲ್ಲಿ ಉಂಟು ಅಂತ ಹೇಳಿದ್ರೆ ಕತ್ತಿ ಮತ್ತು ಕಾಯಿ ಎರಡನ್ನು ನಿನ್ನ ಕೈಯಲ್ಲಿಟ್ಟಿದ್ದೇನೆ. ಒಡಿತೀಯೋ ಬಿಡ್ತೀಯೋ ನಿನಗೆ ಬಿಟ್ಟದ್ದು, ಒಲಿಸಿಕೊಡ್ತೀಯೋ ಇಲ್ಲ ಇರಿಸ್ತೀಯೋ ನಿನಗೆ ಬಿಟ್ಟದ್ದು ಮಗನೇ.
ಏನು ಮಾಡ್ಲಿ?
ನಳಿನಾಕ್ಷನಂದನೆಯು ತೆರಳಲತ್ತಲು ಧರಣಿಪನು ಮನದಿ ಯೋಚಿಸಿ.
ಏನು ಮಾಡ್ಲಿ?
ಧರಣಿಪನು ಮನದಿ ಯೋಚಿಸಿ.
ಇಷ್ಟು ಪ್ರಯತ್ನ ಪಟ್ಟು ಗಂಗೆಯನ್ನ ದರಗಿಳಿಸಿದ್ರು, ನನ್ನ ಕಾರ್ಯ ವಿಫಲವಾಗಿ ಹೋಯಿತಲ್ಲ. ಅವರಾಡಿದಂತ ಮಾತು ಕೇಳಿದ್ರ, ನೀರಾದಂತ ನಾನು ನೀರಾಗಿ ಹರಿಯುವಾಗ ನಾನು ರಭಸವನ್ನು ತಡೆಯುವ ಶಕ್ತಿ ನಿನಗುಂಟು. ಹಾಗಂತಾದರೆ ಅವಳು ಧರೆಗೆ ಇಳಿಯದೇ ಇದ್ದರೆ ನನ್ನ ಪ್ರಯತ್ನ ಏನು ಪ್ರಯೋಜನ ಹೇಳಿ ಸ್ವಾಮಿ?
ಹೌದು.
ಇದುವರೆಗೆ ಪಟ್ಟ ಪ್ರಯತ್ನ ಎಲ್ಲ ವ್ಯರ್ಥವಾಗಿ ಹೋಗುವುದಿಲ್ವೋ? ಏನು ಮಾಡ್ಲಿ, ಏನು ಮಾಡ್ಲಿ?
ಏನ್ ಮಾಡಿ?
ನನ್ನ ಪ್ರಯತ್ನವನ್ನ ಇಲ್ಲಿಗೆ ನಿಲ್ಲಿಸುವುದೇ? ಅದು ಸರಿಯಾಗ್ತದ ಹೇಳಿ? ವ್ಯಕ್ತಿ ಪ್ರಯತ್ನ ಪಟ್ಟರೆ ಏನು ಮಾಡ್ಲಿಕ್ಕಾಗುವುದಿಲ್ಲ. ಸಾಧನೆ ಎನ್ನುವುದು ಸಾಧಕನ ವಸ್ತುವೇನೋ ಸೋಮಾರಿತನ ಅಲ್ಲ. ಸಾಧನೆ ಮಾಡಿದರೆ ಒಬ್ಬ ವ್ಯಕ್ತಿ ಮರಳನ್ನ ತೇದಿ ಎಣ್ಣೆಯನ್ನ ತೆಗೆಯಬಹುದಂತೆ. ಹಾಗಾದ್ರೆ ಆ ಸುರ ಗಂಗೆಯನ್ನ ನಾನು ಧರೆಗಿಳಿಸಬೇಕು ಅಂತಾದ್ರೆ ಏನು ಮಾಡುವುದು, ಏನು ಮಾಡುವುದು ಅಂತ ಯೋಚಿಸಿದ್ರೆ ಅವಳನ್ನ ತಡೆಯುವಂತ ಶಕ್ತಿ ನಮಗೂ ನಿಮಗೂ ಮತ್ತಾರಿಗೂ ಇಲ್ಲ.
ಏನ್ ಮಾಡಿ?
ಇದ್ದದ್ದೇ ಆದರೆ ಒಬ್ಬನಿಗೆ ಅವನೇ ವಿಶ್ವನಾಯಕ, ತ್ರಿನೇತ್ರಧಾರಿ.
ಓ.
ಅವನೊಬ್ಬನಲ್ಲದೆ ಮತ್ತೊಬ್ಬರಿಗೆ ಈ ಶಕ್ತಿಯೇ ಇಲ್ಲ. ಹಾಗಾದ್ರೆ ಈಗ ನಾನು ಮಾಡಬೇಕಾದದ್ದೇನು? ಆ ಶಿವನನ್ನ ಕುರಿತು ತಪಸ್ಸನ್ನಾಚರಿಸಬೇಕು.
ಜಯ ನಮೋ ಜಯ ಜಯತು ಮಹಾದೇವ, ಜಯ ನಮೋ ಪ್ರಣತನೋ ಶಿವನೇ ಬಾಬಾ.
ಓ ಹರ ಹರ.
ಏಳು ಭಕ್ತರ ತಿಲಕ, ಏಳು ಭಕ್ತರ ತಿಲಕ ಹೆಚ್ಚಿರಿಯು ತಪತಿರಿಗೆ ಪೀರೋಪನ ಭಜಕನೆಯ ಶಿವಲಿಂಗಂತೆಯ ಮನಡೆ ಒಳಿದ ಭಕ್ತರ ಕರುವೆ ಏಳು ಸಂಶಯ ಏತಕ್ಕೆ?
ಓಂ ನಮಃ ಶಿವಾಯ.
ಮಗನ ಭಗೀರಥ, ಅತಿಶಯವಾದಂತಹ ನನ್ನ ಭಕ್ತಿಗೆ ಬರೆದು ನಿಂತಿದ್ದಾನೆ. ಮನದಿಷ್ಟಾರ್ಥ ನನ್ನದನ್ನು ಹೇಳಿಕೋ, ಈಡೇರಿಸಿಕೊಡ್ತೇನೆ.
ಓ ಶಿವನೇ,
ಆಕಾಶ ಗಂಗೆಯನ್ನು ಆಕಾಶ ಗಂಗೆಯನ್ನು ಇಳಿಸುವೆನು ಆಕೆಯ ಬೇಗ, ಇಳಿಸುವೆನು ಆಕೆಯ ಬೇಗ. ರಾಜಭವನ ತಗ್ಗಿಸು, ಮತ್ತಿರುವೆ ನೀ ಕರುಣೆಯನ್ನು ತೋರಿಸೋ ಶಂಕರ.
ಓಂ ನಮಃ ಶಿವಾಯ.
ಮಗನ ಭಗೀರಥ.
ಹರ ಹರ ಮಹಾದೇವ ಈಶ ಈಶ ಜಗದೀಶ ಕೈಲಾಸವಾಸ ಗೌರೀಶ ಶಂಕರ ನಮೋ ನಮೋ.
ಮತಿಗೆ ಮಂಗಲ ಉಂಟಾಗಲಿದ್ದೇಳು.
ನಿನ್ನನ್ನ ಪ್ರತ್ಯಕ್ಷಗೊಳಿಸಿಕೊಳ್ಳುವುದಕ್ಕೆ ಕಾರಣ ಲೋಕದಲ್ಲಿ ಎಲ್ಲವನ್ನ ತಿಳಿಯುವಂತ ಯೋಗ್ಯತೆ ಉಳ್ಳವ ನೀನು.
ಏನದು?
ಪ್ರತ್ಯೇಕವಾಗಿ ನಿನಗೆ ಹೇಳಬೇಕಾದದ್ದಿಲ್ಲ. ಸುರಗಂಗೆಯನ್ನ ದರೆಗಿಳಿಸುವುದಕ್ಕೆ ಪ್ರಯತ್ನ ಪಟ್ಟೆ. ಅವಳು ಒಲಿದು ಹೇಳಿದಂತ ಮಾತು, ನಾನು ನೀರಾಗಿ ಹರಿಯುವುದಲ್ಲ, ನೀರೆಯಾದಂತ ನಾನು ನೀರಾಗಿ ಹರಿಯುವುದು. ನನ್ನ ರಭಸವನ್ನು ತಡೆಯುವಂತ ಶಕ್ತಿ ನಿನಗುಂಟು, ಆ ರಭಸ ತಡೆಯುವ ಶಕ್ತಿ ನಿನಗುಂಟು ಎನ್ನುವುದಾಗಿ ನಿನ್ನನ್ನು ನಾನು ಪ್ರತ್ಯಕ್ಷಗೊಳಿಸಿಕೊಂಡಿದ್ದೇನೆ. ನನ್ನ ಕಾರ್ಯದಲ್ಲಿ ನನಗೊಂದು ಉಪಕಾರ ಮಾಡ್ತೀಯ?